ಸರ್, ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳ ಕಚೇರಿ ವೇಳೆಯಲ್ಲಿ ಅನುಮತಿ ಇಲ್ಲದೆ ಸಾರ್ವಜನಿಕರು ಅನಧಿಕೃತವಾಗಿ ಫೋಟೋ ವಿಡಿಯೋ ಮಾಡದಂತೆ ನಿಷೇಧಿಸಿ ಸರ್ಕಾರ ಆದೇಶಿಸಿದೆ. ಆದೇಶದ ಪ್ರಕಾರ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ, ತಾಲೂಕು ಹಾಗೂ ರಾಜ್ಯ ಮಟ್ಟದಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಕಚೇರಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರಿ ಕಚೇರಿಗಳಿಗೆ ಸಾರ್ವಜನಿಕರು ಅವರ ಕೆಲಸ ಕಾರ್ಯಗಳ ನಿಮಿತ್ತ ಆಗಮಿಸುವುದು ಸರ್ವೇ ಸಾಮಾನ್ಯವಾಗಿದ್ದು, ಕೆಲವು ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಕಚೇರಿಗಳಿಗೆ ಖಾಸಗಿ ವೇಳೆಯಲ್ಲಿ ಬಂದು ಕಚೇರಿಯ ಫೋಟೋ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣ ಹರಿಬಿಡುವ ಹಾಗೂ ಇಂಥ ಫೋಟೋ ವಿಡಿಯೋಗಳನ್ನು ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ಸರ್ಕಾರದ ಘನತೆಗೆ ಕುಂದು ಉಂಟಾಗಿರುವ ಹಾಗೂ ಅದರಲ್ಲೂ ವಿಶೇಷವಾಗಿ ಮಹಿಳಾ ನೌಕರರಿಗೆ ಸಮಸ್ಯೆ ಉಂಟಾಗುತ್ತಿರುವುದರಿಂದ ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳ ಕಚೇರಿ ವೇಳೆಯಲ್ಲಿ ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಫೋಟೋ ವಿಡಿಯೋ ಮಾಡದಂತೆ ನಿಷೇಧಿಸುವ ನಿರ್ಬಂಧಿಸಿ ಆದೇಶ ಮಾಡಲಾಗಿದೆ.
ಯಾರು ಸರ್ ಕಳ್ಸಿರೋದು?
ಸರ್ಕಾರ ಸರ್ಕಾರ
ಎಷ್ಟನೇ ಇಸ್ವಿಲಿ ಸರ್ ಆಗಿರೋದು ಅದು? ಅಲ್ಲ, ಯಾವಾಗ ಸರ್?
ಸರ್ ತೋರ್ಸ್.
ನಾನು ಹೇಳಿದ್ರೆ ಸರ್, ಮಾಹಿತಿ ಹಾಕಲ್ ಕೇಳಿ ಕೊಡ್ತೀನಿ
ಯಾವ
ಹಾ, ಅದು ಹಂಗಲ್ಲ ಸರ್, ತೋರಿಸಿ ಸರ್.
ನಾನು. ಹೇಳಿದ್ದು ಮಾಹಿತಿ ಮಾಹಿತಿ ಹಾಕಲ್ ಕೇಳ್ರಪ್ಪ, ಕೊಡ್ತೀನಿ ನಾನು.
ಅದ ಮಾಹಿತಿ ಇಲ್ಲ ಸರ್.
ಅದು ಎಲ್ಲ ತೋರ್ಸ್ಬೇಕು ಅಂತಿಲ್ಲ ಮಲ್ಲೇಶ್ ಅವ್ರೆ.
ಇಲ್ಲ, ತೋರಿಸ್ಬೇಕಲ್ಲ
ನಾನು ಹೇಳೋದೇನು, ನಿಮ್ಗೆ ಏನ್ ಸೌ ಬೇಕು ಸಮಸ್ಯೆನ ಪರಿಹಾರ ಮಾಡುವ, ಅದ್ ಬಿಟ್ಬಿಟ್ಟು ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ.
ಸರ್. ಸಮಸ್ಯೆಗೆ ಬಂದಿರೋದು, ನಾವಿಲ್ಲಿ ಇದ್ ಮಾಡಕ್ ಬಂದಿಲ್ಲ
ವಿಡಿಯೋ ಮಾಡೋದಿದ್ರೆ ನನ್ಗೆ ನನ್ಗೆ ಅದ್ರ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಿದೆ ರೈಟಿಂಗ್ ಅಲ್ಲಿ ಕೊಡಿ, ಅದೇನ್ ಪರಿಹಾರ ಬೇಡ.
ಸರ್. ವಿಡಿಯೋದಲ್ಲೇ ಮಾತಾಡೋದಿಲ್ಲ, ಹೊರಗಡೆ ಬಂದು ಮಾತಾಡಿ.
ನಾನು ನನ್ನ ಕಚೇರಿಲ್ಲ ನಾನು ವಿಡಿಯೋ ಆಡಿಯೋ ಮಾಡಕ್ ನಾನು ಅವಕಾಶ ಕೊಡಲ್ಲ.
ಇಲ್ಲ, ನಾವು ಮಾಡ್ತೀವಿ. ಇಲ್ಲ
ನಿಮ್ದು ಏನಿದೆ ರೈಟಿಂಗ್ ಅಲ್ಲಿ ಕೊಡಿ, ಓರಲ್ ಬೇಡ, ರೈಟಿಂಗ್ ಅಲ್ಲಿ ಕೊಡಿ.
ಸರ್, ಈ ಆದೇಶ ಯಾವ್ದಿದೆ ಸರ್?
ಏನಿದೆ ಉತ್ತರ ಕೊಡ್ತೀವಿ ನಾವು.
ಸರ್, ಮಾಡಬೇಡ ಅಂತ ಯಾವ ಯಾವ ಆದೇಶ ಇದೆ ಸರ್?
ಹೌದು ಸೇ, ಓದದ್ನಲ್ಲ ನಿಮ್ಗೆ ಎದುರಿಗೇನೆ ಸರ್ಕಾರದ ಓದನ್ನ ಕಳ್ಸಿದ್ನಲ್ಲ ಇಲ್ಲಿ.
ಇಲ್ಲ, ನಾವು ಓದಿದೀವಿ, ನೀವು ಕೊಡಿ. ನಾವು ನಾವು ಕೊಡಿ ಕೊಡಿ, ನೀವು ಕೊಡಬೇಕು.
ನಾನ್ ನಾನ್ ನಾನು ಹೇಳಿದ್ರೆ ಆರ್ ಟಿ I ಮಾಡ್ಕೊಳ್ಳಿ, ನಾನು ಕೊಡ್ತೀನಿ.
ಮಾಡಬೇಡ ಅಂತ ಹೇಳೋದಕ್ಕೆ ಯಾವ ರೂಲ್ಸ್ ಅಲ್ಲಿದೆ ಕೊಡಿ.
ಅದು ಬಿಟ್ಬಿಟ್ಟು ಮಾತಂತೆ ಮಾತಾಡ್ಬೋದು, ವಿಡಿಯೋ ಮಾಡಿದ್ರೆ ನಾನು
ಇಲ್ಲ, ಯಾವ್ದು
ಸರ್, ವಿಡಿಯೋ
ಹೇಳ್ತಾ ಇದ್ದೀನಲ್ಲ, ವಿಡಿಯೋ ಮಾಡಿದ್ರೆ ನಾನು ನನ್ನ
ಇವತ್ತವರೆಗೂ ಯಾವುದೇ ಸರ್ಕಾರಿ ಕಚೇರಿ ವಿಡಿಯೋ ಮಾಡಬೇಡ ಅಂತ ಇಲ್ಲ.
ವಿಡಿಯೋ ಮಾಡಿದ್ರೆ ಏನ್ ಸಮಸ್ಯೆ ಸರ್?
ನನ್ನ ಕಚೇರಿಯಲ್ಲಿ ನಾನು ವಿಡಿಯೋ ಮಾಡಕ್ ಬಿಡಲ್ಲ.
ಮಾಡಿ ಏನಕ್ಕೆ?
ಇಲ್ಲ, ನಾವು
ಸಾರ್ವಜನಿಕರ ಜಾಗ ಇದು.
ನಾನು ಇಲ್ಲಿ ಆದೇಶ ಇದೆಯಲ್ಲ, ಸರ್ಕಾರ ಸುಮ್ ಸುಮ್ಮನೆ ಮಾಡಿದೆ ಇದು ಆದೇಶ.
ಯಾವುದು ತೆಗೀರಿ, ಕೊಡಿ.
ಕೊಡಿ, ಆರ್ ಟಿ I ಕೊಡಿ, ಕೊಡ್ತೀವಿ ನಾವು.
ಸುತ್ತೋಲೆ ಹೊಡ್ತೀನಿ ಕೊಡಿ, ಸುತ್ತೋಲೆ ಕೊಡಿ ನೀವು.
ಸರ್,
ಆರ್ ಟಿ I ಕೊಡಿ, ನಾವು ಕೊಡ್ತೀವಿ.
ಆರ್ ಟಿ ಎಲ್ ಕೊಡಲ್ಲ, ಸುತ್ತೋಲೆ ಕೊಡಿ ನೀವು.
ನಾವು ನೋಡಿ, ನಮ್ ಕಡೆಯಿಂದ ತೋರಿಸ್ತೀವಿ, ನೀವು ತೋರಿಸ್ತೀವಿ.
ನಾವು ಕೊಡ್ತೀವಿ, ನೀವು ಸುತ್ತೋಲೆ ತೋರಿಸಿ,
ಏನಂತಿದೆ ಏನಂತಿದೆ?
ನೋಡಿ ನೋಡಿ,
ಓದಿ.
ಅದು ಮಾಡಬಾರ್ದು ಅಂತ ಕೊಟ್ಟರು, ಪುನಃ ಅದು
ಹೌದು,
ಅದು ಇದು ಹಳೇದು, ಈಗ ಮನೇಲಿ
ರೀಪರಾಮರ್ಶೆ ಮಾಡಿ ಪುನಃ ಮಾಡಬೇಕು ಅಂತ.
ಮೊನ್ನೆದು ಯಾವುದು ಆಗಿಲ್ಲ, ಆಗಿ ನಮ್ಗೆ ಇಮಿಡಿಯೇಟ್ಲಿ ಬಂದ್ಬಿಡ್ತವೆ.
ಹೇಳ್ತಾ ಇದ್ದೀನಿ ನಾನು, ಹಳೇದು ಹಳೇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಹೇಳ್ತಾ ಇದ್ದೀನಿ.
ಇಲ್ಲ ಅದೇ ಸರ್,
ಹೇಳ್ತಾ ಹೇಳ್ತಾ
ಇಪ್ಪತ್ನಾಲ್ಕರಲ್ಲಿ ಯಾವುದು ಬಂದಿಲ್ಲ.
ಯಾವುದು ಆಗಿಲ್ಲ, ನಮ್ಗೆ ಗೊತ್ತಿದ್ರೆ ಮಾಹಿತಿ ಇಲ್ಲ ಅಂತಿಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ನಾ ಹೇಳ್ತಾ
ಇಪ್ಪತ್ನಾಲ್ಕರಲ್ಲಿ ಯಾವುದು ಬಂದಿಲ್ಲ
ಬಂದಿಲ್ಲ
ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾನು ಹೇಳ್ತಾ ಇದ್ದೀನಿ.
ಸರ್.
ಸುಮ್ ಸುಮ್ನೆ ಮಾತಾಡ್ಬೇಡ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಇಪ್ಪತ್ನಾಲ್ಕರಲ್ಲಿ ಯಾವುದು ಬಂದಿಲ್ಲ.
ನಾನು ಹೇಳ್ತಾ ಇದ್ನಲ್ಲ, ನಿಮ್
ಹ್ಮ್ ಇಲ್ಲ.
ನಮ್ ಡಿ ಸಿ ಹತ್ರನೂ ಸಹ ಮಾತಾಡ್ತೀವಿ, ಸಿ ಒ ಹತ್ರನೂ.
ಕೇಳಿ, ನೀವು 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 ಯಾರ ಹತ್ರನಾದ್ರೂ ಮಾತಾಡಿ, ನನ್ಗೆ ಏನ್ ಸಮಸ್ಯೆ ಅಂತ ಬರ್ಕೊಡಿ, ಪರಿಹಾರ ಮಾಡ್ತೀನಿ.
ಹಾ ಸರ್,
ನಾನು ಹೇಳ್ತೀನಿ, ವಿಡಿಯೋ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ.
ಪರಿಹಾರ ಸರ್, ನಾವು ಲೈವ್ ಮುಖಾಂತರನೇ ಹೇಳೋದು.
ನಾವು ಲೈವ್ ಕೇಳಿ, ಲೈವ್ ಮಾಡೋ ಅವಶ್ಯಕತೆ ಇಲ್ಲ.
ಲೈವ್ ಐತೆ ಅವಶ್ಯಕತೆ ಸರ್.
ನಾನು ಹೇಳ್ತಾ ಇದ್ದೆ, ನಾವೇನು ಕಳ್ತನ ಮಾಡ್ತಿದ್ವಿ ಲೈವ್ ಮಾಡಕ್ಕೆ?
ನಾವು ಕಳ್ತನ ಮಾಡ್ತಿಲ್ಲ ಸರ್, ಜನಗಳು ಗೊತ್ತಾಗ್ಬೇಕಲ್ಲ.
ನಾವು ನಾನು ಹೇಳ್ತಾ, ನಾನು ಸರ್ಕಾರಿ ಅಧಿಕಾರಿ, ಕಳ್ತನ ಮಾಡಕ್ ಬಂದಿಲ್ಲ ನಾನು. ನಾನು ನಾನು ಹೇಳ್ತಾ ಇದ್ದೀನಿ, ಒಂದ್ ರಿಕ್ವೆಸ್ಟ್ ಕೇಳಿ, ನಿಮ್ಮ ರಿಕ್ವೆಷನ್ ಕೊಡಿ ಸರ್, ಇದಾಗ್ಬೇಕು ಇಂಥದ್ರನ್ನ ಮಾಡಿ ಅಂದ್ರೆ ಮಾಡ್ಕೊಡ್ತೀನಿ.
ನಾವು ಕಳ್ತನ ಮಾಡಕ್ ಬಂದಿಲ್ಲಲ್ಲ, ನಾವು ಜನಗಳಿಗೋಸ್ಕರ ಬಂದಿರೋದು
ಅದ್ಬಿಟ್ಟು ವಿಡಿಯೋ ಮಾಡೋದು ತಪ್ಪು.
ಸರ್. ವಿಡಿಯೋ ಮಾಡಿ
ತಪ್ಪಿಲ್ಲ ಸರ್, ಇಲ್ಲ ಸರ್, ಯಾವುದು ತಪ್ಪು ಅನ್ನೋದು ಇಲ್ಲ.
ಸರ್ಕಾರಿ ಕಚೇರಿಯಲ್ಲಿ ವಿಡಿಯೋ ಮಾಡೋದು ತಪ್ಪು. ದಯಮಾಡಿ ನನಗೆ ಬೇರೆ ಕೆಲಸ ಇದೆ, ನೀವೆಲ್ಲಿ ಇದ್ ಮಾಡಿ.
ಅದ್ಯಾರು ಕರೆಸಿ.
ನನಗೆ ನಾಳೆ ಟೀಮ್ ಬರ್ತಾ ಇದೆ, ಟೀಮ್ ಒಂದು ನಾನು ನೋಡ್ಕೋಬೇಕು.
ಹ್ಮ್
ಇನ್ನು ಏನೋ ಸಾರ್ವಜನಿಕರ ಸಮಸ್ಯೆ ಇದೆ, ನಾನು ಪರಿಹರಿಸ್ತೀನಿ.
ಸಾರ್ವಜನಿಕರದ್ದು ಇದು, ನಮ್ಮ ಸ್ವಂತಕ್ಕೆ ಬಂದಿಲ್ಲ.
ಆಯ್ತು, ನಿಮ್ ಸಾರ್ವಜನಿಕ ಕೊಡಿ, ರಿಕ್ವೆಷನ್ ಕೊಡ್ರಪ್ಪ, ರಿಕ್ವೆಷನ್
ನಾವು ಸ್ವಂತ ಸ್ವಂತಕ್ಕೆ ಬಂದಿಲ್ಲ.
ಸರ್ ಬನ್ನಿ ಸರ್, ಆಯ್ತು ಕೊಡಿ, ಹೋಗಿ ಸರ್, ಆಯ್ತು,
ಕೊಡಿ.
ಹಾ, ಆಯ್ತು ಹೋಗಿ.
ಓಕೆ ಓಕೆ ಓಕೆ, ಹೋಗಿ ಬಿಡಿ ಬಿಡಿ, ಹೋಗ್ಲಿ ಬಿಡಪ್ಪ.
ಆಯ್ತು ಬಿಡಿ, ಏನ್ ಮಾಡಿ ಮಾಡ್ಕೊಳ್ಳಿ.